ಇದು ಟ್ರೆಂಡಿಂಗ್ ಸಾಂಗ್.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಒಂದು ಗುಲ್ಬರ್ಗ ಕೊಡ್ರಿ. ದೇವರು ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುಲ್ಬರ್ಗ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇಷ್ಟು ದಿನ ವಿಡಿಯೋಗಳು ಅಂದರೆ ಬೈಕ್ ವಿಡಿಯೋಗಳು ಮಾಡಿ ಸಾಕು ಸಾಕಾಗಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆದರೆ ಇಲ್ಲಿ ಮೇಲೆ ನೋಡಿದರೆ ನೀರು ನಿಂತ್ಕೊಂಡ್ಬಿಟ್ಟವ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಯಾಕಂದರೆ ಇವತ್ತು ಫುಲ್ ಮಳೆ ಇತ್ತು ರಾತ್ರಿ ಪೂರ್ತಿ. ಬರ್ರಿ, ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇಲ್ಲಿಂದ ನಮ್ಮ ಯಾದಗಿರಿ ಗುಡ್ಡ ಯಾವ ರೀತಿ ಕಾಣುತ್ತೆ ಅಂತ ನೋಡಿ. ಇಲ್ಲಿಂದ ನಮ್ಮ ಊರು ಕಾಣಿಸುತ್ತೆ, ಆದರೆ ಅಷ್ಟೊಂದೇನು ಸರಿ ಕಾಣಿಸಲ್ಲ. ಆದರೂ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಒಂದ್ಸತಿ. ಈಗ ತಾನೇ ಗುಲ್ಬರ್ಗ ಬಂದೆ, ನೋಡ್ತಿರ್ಬೋದು ಟ್ರೈನ್ ಹೋಯ್ತು. ಇಲ್ಲಿ ರೈಲ್ವೆ ಸ್ಟೇಷನ್ ಹೊರಗಡೆ ಒಂದು ಇಂದಿರಾ ಕ್ಯಾಂಟೀನ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಾನು ನಾಷ್ಟ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ. ನೋಡ್ಕೊಂಬಂದ್ರಿ ಎಷ್ಟು ಜನ ಗೊತ್ತಾ? ಅಬ್ಬಬ್ಬಬ್ಬಬ್ಬಬ್ಬ. ಅದು ಬರೀ ವಾಡಿ ಜಂಕ್ಷನ್ ಅಂತ ಬರುತ್ತೆ ಇಲ್ಲಿ ನಮ್ಮ ಯಾದಗಿರಿಯಿಂದ ಗುಲ್ಬರ್ಗ ಹೋಗ್ಬೇಕಾದ್ರೆ. ಆ ಜಂಕ್ಷನ್ನಲ್ಲಿ ಅಷ್ಟು ಜನ. ಈ ಥರ ನಮ್ಮ ಯಾದಗಿರಿಲಿ ಒಂದಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಐದು ರೂಪಾಯಿನದ ಈ ಥರ ಇಲ್ಲಿ ಹಾಕ್ಯಾರ ನೋಡ್ರಿ ಬೋರ್ಡ್, ಉಗಳ ಬಾರ್ಯದು. ಅಬಾ ಬಾ, ಇಲ್ಲಿ ನೋಡ್ರಿ, ಉಗಳ ಬಾರ್ಯದು ದೂನಲ್ಲ, ಅದು ಏನೋ ಸ್ಪೆಷಲ್.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇದು ಕರೆಕ್ಟ್ ಅದ. ಇದು ನೋಡ್ರಿ, ಈಗ ಒಂದು ಸತಿ ಇದ್ರ ಮೇಲೆ ಹೋಗಿ ಬರ್ತೀನಿ ಅಣ್ಣ. ಹಾಂ, ನೀನೇ ಮಾಡ್ತೀಯ ಅಣ್ಣ? ಹ್ಞೂ, ನಿಮ್ದು ಮಾಡ್ಲೆ? ಹಾಂ, ಹೊಸ್ದಾಗಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೀನಿ ಅಣ್ಣ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ? ಈಗ ಸೀದಾ ಇಂದಿರಾ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀನಿ ಅಣ್ಣ.
ಕನ್ನಡ ಮಾಡೋಣ.
ಓಕೆ ಅಣ್ಣ.
ಅವರ ಹೆಸರು ಪಾರಿಕರ್.
ಅಣ್ಣ, Paari Kannadiga ಅಂತ. ಹ್ಞೂ, P double A R I.
Instagram follow ಮಾಡ್ತೀವಿ.
ಹಾಂ, ಇನ್ಸ್ಟಾದಲ್ಲ ಅಣ್ಣ, ಯೂಟ್ಯೂಬ್.
ಯೂಟ್ಯೂಬಲ್ಲಿ ಅಮರ್ ಬಬ್ಬು ಭಾಯ್.
ಹಾಂ ಹಾಂ,
ಅದು ಅದು ಭಾಯ್ಕೆ ಬಾಜು ಅದು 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 ಬ್ಯಾಟ್ರಿ ಗಾಡಿ ಅದು ಸೆವೆನ್ ಡಬಲ್ ಟು ಸೆವೆನ್.
ಎಲ್ಲಿ ಇಲ್ಲಿ ಇವ್ರು ಆಟೋದ ಬೇಡ. ಹಾಂ ಹಾಂ
ಅದು ಹೋಗಿ ನೀವು ಜರ ಮಾತಾಡಿ.
ಹಾಂ, ಓಕೆ ಓಕೆ, ಆಯ್ತಣ್ಣ, ಆಯ್ತು ಆಯ್ತು.
ಅದು ಮನುಷ್ಯ ಚಲೋ ಅದ, ಭಾರಿ ಅದ. ಅದು ದಿನ ಪಂದ್ರ ಸೆ ಅಠರ ಸೆ ಭಾರಿ ಅದ ಒಂದು ಪಿಕ್ಚರ್.
ಹಾಂ ಹಾಂ ಹಾಂ, ಮಾತಾಡ ಇಲ್ಲ, ಅಲ್ಲೋಗಿ ಮಾತಾಡ್ಸೋರಿಗೆ ಅಂತಂದೆ.
ಏನ್ ಮಾತಾಡ್ಬೇಕ? ಹಾ, ಮಾರ್ಕೆಟ್ ಗಂಜ್. ಹಾ, ಹಾಯ್ ಬಾಯ್.
ಈಗ ಇದು ನಾನು ರೈಲ್ವೆ ಸ್ಟೇಷನ್ ಹೊರಗಡೆ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನೀವೇ. ಇಲ್ಲಿಂದ ಈ ಸೈಡ್ ಹೋದರೆ ರೈಲ್ವೆ ಸ್ಟೇಷನಿಂದ ಬಂದು ರೈಟ್ಗೊಂದು ರೋಡ್ ಬರುತ್ತೆ. ಆ ರೋಡ್ ಸ್ಟೇಟ್ ಹೋದರೆ ಹಿಂಗೆ ಸ್ಟೇಟ್ ಹೋಗ್ತಾ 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 ಒಂದು ನೂರು ಮೀಟ್ರ್ ಹೋದರೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ಬರುತ್ತೆ. ಅಲ್ಲಿ ಬಂದು ನಾಷ್ಟ ಮಾಡ್ಬೋದು. ನಾಷ್ಟ ಒಂದು ಮಟ್ಟಿಗೆ ಚೆನ್ನಾಗಿರುತ್ತೆ, ಬಂದು ಮಾಡಿ. ಸ್ವಲ್ಪ ಜನ ನನಗೆ ನೋಡ್ತಾ ಇದ್ದಾರೆ. ಇದೇ ಇಂದಿರಾ ಕ್ಯಾಂಟೀನ್ ಚೆನ್ನಾಗದ, ಬಂದು ತಿನ್ಬೋದು. ಹತ್ತು ರೂಪಾಯಿಗೆ ನಾಲ್ಕು. ಇದು ಇನ್ನೊಂದು ದಾರಿ. ಈ ದಾರಿಯಿಂದ ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು. ತೋರಿಸ್ತೀನಿ ಬರ್ರಿ. ಈಗ ವಾಯ್ಸ್ ಕೇಳ್ತಾ ಇದೆಯಾ? ನಂದಲ್ಲ, ರೈಲ್ವೆ ಅನೌನ್ಸ್ಮೆಂಟ್ದು. ಭಾಳಷ್ಟು ಜನ ಇಲ್ಲಿ ಇದೇ ದಾರಿಯಿಂದ ಬರ್ತಾರೆ, short cut.
Three hours later.
Close ಆಗಿ ಮಚ್ಚ.
ನಮ್ಮ ಟ್ರೈನ್ ಬರೋದಕ್ಕೆ ಟೈಮು ಈಗ ಹನ್ನೆರಡು ಗಂಟೆ. ನಮ್ಮ ಟ್ರೈನ್ ಯಾವಾಗ ಬರ್ತದೆ ಅಂದರೆ ವಿಜಯಪುರ ಪ್ಯಾಸೆಂಜರ್ ಅಂತ ಬರ್ತದೆ ಈಗ. ಅಂದರೆ ಈಗಲ್ಲ, ಅದು ನಾಲ್ಕು ಗಂಟೆ ನಾಲ್ಕೂವರೆಗೆ ಬರುತ್ತೆ. ಅದು ಇಲ್ಲಿಗೆ ಬಂದು ನಮ್ಮ ಯಾದಗಿರಿ ಮುಟ್ಟೋಟ್ಗೆ ಎಂಟು ಗಂಟೆ ಆಗ್ಬೋದು, ಆಗುತ್ತೆ. ಹಾಗೆ ಮತ್ತು ಇದು ಯಾವುದೇನೋ ಒಂದು Bengaluru K S R Bengaluru express ಯಾವುದಿದೆ ಆ ಟ್ರೈನ್ ಬರುತ್ತೆ. ಅದಕ್ಕೋಸ್ಕರ ಕೂತಿದ್ದೀನಿ, ಅದೇ ಟ್ರೈನಿಗೆ ಹೋಗ್ತೀನಿ. ಪ್ಯಾಸೆಂಜರ್ ಟ್ರೈನ್ ಬಂದುಬಿಟ್ಟು ಸ್ವಲ್ಪ ಅದಕ್ಕೆ ಟೈಮು ಟೇಬಲು ಏನೂ ಇಲ್ಲ, ಅದಕ್ಕೆ ಹೋಗ್ತೀನಿ. K S R Bengaluru express ಅದಕ್ಕೆ ಹೋಗ್ತೀನಿ ಈಗ. ಅದು ನಾಲ್ಕೂವರೆ ಐದು ಗಂಟೆಗೆ ಬರುತ್ತೆ ಪಕ್ಕ. ಇಲ್ಲಿಂದ ನಮ್ಮ ಯಾದಗಿರಿ ಹೋಗೋಟ್ಟಿಗೆ ಒಂದು ಏಳು ಗಂಟೆ ಆಗುತ್ತೆ. ನೋಡ್ತೀನಿ ಯಾವುದು ಬೇಗ ಬರುತ್ತೆ ಟ್ರೈನು, ಆ ಟ್ರೈನ್ಗೆ ಹೋಗ್ತೀನಿ ಈಗ. ಅಷ್ಟೊತ್ತು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಓಕೆ. ಮೇರೆ ಪಾಸ್ ಪೈಸಾ ನೈ ಬೈ. ಏ ಬೈ,
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈಗ ಟೈಮ್ ಬಂದ್ಬಿಟ್ಟು ಒಂದೂವರೆ. ಈಗ ಇಂದಿರಾ ಕ್ಯಾಂಟೀನ್ಗೆ ಹೋಗ್ತಾ ಇದ್ದೀನಿ, ನಾಷ್ಟ ಸಾರಿ ಊಟ ಮಾಡೋಕ್ಕೆ. ಚಪಾತಿ ಖಾಲಿ ಆಗ್ಯಾವಂತ, ಅದಕ್ಕೋಸ್ಕರ ಬರೇ ರೈಸ್. ಇದು ಸೋಯಾಬೀನ್ ರೈಸ್ ಅಂತ ನೋಡ್ತಿರ್ಬೋದು, ಸೋಯಾಬೀನ್ ರೈಸ್. ಬರ್ರಿ ಮಧ್ಯಾಹ್ನ, ಇವತ್ತು ಶನಿವಾರ, ಶನಿವಾರ ಸ್ಪೆಷಲ್ ಅನ್ಕೊಂತೀನಿ ಇದು. ಇಷ್ಟೊತ್ತು ಕೂತು ಕೂತು ಸ್ವಲ್ಪ ಬೇಜಾರಾಗ್ತಿತ್ತು, ಅದಕ್ಕೋಸ್ಕರ ಒಂದು ಸಾಂಗ್ ಆಡ್ಬೇಕಂತ ಅನ್ಕೊಂಡಿದ್ದೀನಿ. ಈ ಸಾಂಗ್ ಯಾವುದಂದ್ರೆ ಇದು ಟ್ರೆಂಡಿಂಗ್ ಸಾಂಗ್.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಮಾತೇನು.
ದೇವರು. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಈ video ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗದಿದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡೋಗಿ. ನಾನು ಹಾಕೋ ವಿಡಿಯೋಗಳು ಮೊದಲು ನಿಮಗೆ ಬರುತ್ತೆ. ಓಕೆನಾ? ಟಾಟಾ, ಬಾಯ್ ಬಾಯ್.